ನಾನು ಬಡವ ನಾನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ನಾನು ಬಡವ ನಾನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ನಾನು ರಾಜ ನಾನು ರಾಣಿ, ನಮ್ಮ ಮನೆಯಲ್ಲಿ ಸಿರಿತನವಿಲ್ಲ, ಪ್ರೀತಿಗೆ ಬಡತನವಿಲ್ಲ. ನಾನು ಬಡವ ನಾನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ಹಗಲಿನ ಹೊತ್ತು ದೇವರ ಮುತ್ತು, ರಾತ್ರಿಯ ಹೊತ್ತು ತಾಂಡವ ಮೂರ್ತಿ. ಹಗಲು ಮುತ್ತಿನ ಮಾಲೆಯು ನಡೆಯಿತು, ರಾತ್ರಿಯ ನಾಲ್ಕು ಕಾಲ ಮೇಲೆ ನಡೆಯಿತು. ಕುದುರೆ ಅಲ್ಲ ಭೂತವು ಅಲ್ಲ, ಮತ್ತೆಂದಮ್ಮ ನಿಮ್ಮಪ್ಪನಮ್ಮ. ನಗುವಿನ ನಲೆಗಳ ಮಧುರ ನುಡಿಗಳ ಜೊತೆಗೆ ಕುತ್ತಿನ ನೋಟ, ತುಟಿಗಳಿಂದಲೇ ತಪ್ಪು ತಿದ್ದುವ ಉಚಿತ ಪ್ರೇಮ ಪಾಠ. ಕೋಪ ನಿಮ್ಮ ವಿಷಯ, ಪ್ರೇಮ ವರುಷ ಮಾಯದ ಹರುಷ. ಮನೆ ಆಡುವ ಮಕ್ಕಳ ತೋಟ, ವನ ಹಾರುವ ಹಕ್ಕಿಯ ಕೂಟ, ಈ ಜನುಮಕ್ಕೆ ಬೇಕೆನ್ನಮ್ಮ. ನಾನು ಬಡವ ನಾನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ಶೃಂಗೇರಿ ಲೀಲಾ, ಕೊಲ್ಲೂರು ಲೀಲಾ, ಚಾಮುಂಡಿಯಲ್ಲ, ಕಾವೇರಿಯಲ್ಲ, ಎಲ್ಲ ಪಾಪಗಳ ತೊಳೆಯುತ್ತಾಳೆ, ಕಡೆ ಯಾರಿಗೂ ಕೈ ಹಿಡಿಯುತ್ತಾಳೆ. ಯಾರು ದೇವತೆ? ಭೂಮಿ ಅಲ್ಲ, ಕಾಮಧೇನು ಅಲ್ಲ, ಮತ್ತಿನ್ಯಾರಪ್ಪ? ನಿಮ್ಮಮ್ಮನಮ್ಮ. ಏಳು ಬೀಳಿನ ಗಾಳಿ ಎದುರಲು ನಿನ್ನ ಪಾರಿಜಾತ, ಉದಯವಾದರೆ ಹೃದಯದೊಳಗೆ ನಿನ್ನ ಸುಪ್ರಭಾತ. ಮಾಗಿ ಹೊತ್ತು ನೀಡು ಮುತ್ತು ಎಲ್ಲ ಆಪತ್ತು, ಅಪ್ಪ ಪ್ರೇಮದ ಕಲೆಯಾರು ಚಂದ್ರ, ಅಮ್ಮ ಕರುಣೆಯ ಮನಸ್ಸಿರ ಕಡಲು ಈ ಜನ್ಮಕ್ಕೆ ಬೇಕೇ ನಮ್ಮ.
ನಾನು ಬಡವ, ನಾನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ನಾನು ರಾಜ, ನಾನು ರಾಣಿ, ನಮ್ಮ ಮನೆಯಲ್ಲಿ ಸಿರಿತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ನಾನು ಬಡವ, ನಾನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ. Thank you.